ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರ ದಿನ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಮತ್ತೆ ಸೆನ್ಸೆಕ್ಸ್ನಲ್ಲಿ ಯಾವ ರೀತಿ ಡಿಸ್ಕಷನ್ ಮಾಡ್ತೀವಿ, ಪ್ಲಾನ್ ಆಫ್ ಆಕ್ಷನ್ ಯಾವ ರೀತಿ ಇರುತ್ತೆ, ಡೀಟೇಲ್ ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ನಾವೇನೇನೋ ಡಿಸ್ಕಷನ್ ಪ್ಲಾನ್ ಹಾಕಿದ್ವಿ ಹೋದ ಯೂಟ್ಯೂಬ್ ಅನಾಲಿಸಿಸ್ ಒಳಗಡೆ, ಬಟ್ ಅಂಡ್ ಈ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗೆ ಕೂಡ ಅನ್ಕೊಂಡಿದ್ವಿ market around open around three hundred plus points. Yes, market open ಆಗಿದ್ದು around four hundred plus point, but at the end ಒಂದು ಕನ್ಫರ್ಮೇಶನ್ ಕ್ರಿಯೇಟ್ ಆಗಿದೆ, ಅದು ಕ್ಲಿಯರ್ ಆಗಿದೆ. See this one, earlier resistance trend line market breakout ಮಾಡಿದೆ ಅಂಡ್ ಅದರ ಮೇಲೆ ನಿಂತ್ಕೊಳ್ಳಿಕ್ಕೆ ಯಶಸ್ವಿ ಆಗಿದೆ. So this is what we understood. Okay, and Nifty ಒಳಗಾಯ್ತು sir, even BANK NIFTY ಒಳಗೆ ನೋಡ್ಕೋಬಹುದು, it's completely breakout and hold ಕೂಡ ಮಾಡಿದೆ ಹೈಯರ್ ಲೆವೆಲ್ಸ್ನ. ಅಂಡ್ ಇವನ್ ಫಿನ್ ನಿಫ್ಟಿಯಲ್ಲಿ ಕೂಡ twenty four thousand fifty eight ಈ ಟ್ರೆಂಡ್ ಲೈನ್ ನ ಮಾರ್ಕೆಟ್ ಬ್ರೇಕ್ಔಟ್ ಆಗಬೇಕು ಅನ್ನೋದ್ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ ಹೋದ ಯೂಟ್ಯೂಬ್ ಅನಾಲಿಸಿಸ್ ಒಳಗಡೆ. ಓಕೆ, ಈಗ ಶುರು ಮಾಡೋಣ ಅನಾಲಿಸಿಸ್ ನಿಫ್ಟಿ ಒಂದು. ಓಕೆ, ಸಿ this one, ಈ ರೀತಿ ಮಾರ್ಕೆಟ್ ಹ್ಯೂಜ್ ಆಗಿ ಅರೌಂಡ್ ಫೋರ್ ಹಂಡ್ರೆಡ್ ಪಾಯಿಂಟ್ಸ್ ಅಥವಾ three hundred points gap up ಆದ್ರೆ around one point five percent ಇಂದ ಈ ರೀತಿ ಮಾರ್ಕೆಟ್ ಡೌನ್ ಸೈಡ್ ಬೀಳುವಾಗ ಇದಕ್ಕೆ ನಾವು ಯೂಶಲಿ ಎಕ್ಸಾಷನ್ ಗ್ಯಾಪ್ ಅಪ್ ಅಂತೀವಿ. ಸೊ ಅದಕ್ಕೋಸ್ಕರ ಮಾರ್ಕೆಟ್ ಪೂರ್ತಿ ಇದನ್ನ ನೋಡ್ಕೊಂಡಿರ್ಬೋದು, ಕಂಪ್ಲೀಟ್ಲಿ ಆಲ್ಮೋಸ್ಟ್ ಅಥವಾ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ನ ಶೋಕಾಸ್ ಮಾಡಿದ್ದ. ಸೊ ಇವನ್ ನೋಡ್ಕೋಬಹುದು, India VIX has even even crash about four point nine seven percent. So India VIX crash ಆಗಿರೋದ್ರಿಂದ ಆಪ್ಷನ್ ಬೈಯಿಂಗ್ ಈಸಿ ಆಗಿರುವುದಿಲ್ಲ ಅನ್ನೋ ಡೇಟಾ ನಿಮಗೆ ಗೊತ್ತಿರಬೇಕು ಯಾವಾಗಲೂ. ಯಾಕೆ ಸರ್ ಹಂಗಿರ್ತಿದ್ರ ಅಂದ್ರೆ, ಸಿ ಯಾವಾಗಲೂ ಸರ್ ಇನ್ ಕೇಸ್ ಏನ ವಿಕ್ಸ್ ಏರ್ತಾ ಇದೆ ಅಥವಾ ಇಂಡಿಯಾ ವಿಕ್ಸ್ ಜೊತೆ ಜೊತೆ I V ಏರ್ತಾ ಇದೆ ಅಂದ್ರೆ ಪ್ರೀಮಿಯಂ ಕೂಡ ಏರುವ ಸಾಧ್ಯತೆ ಹೆವಿ ಇರ್ತದೆ. ಇಲ್ಲ I V down ಆಗ್ತಾ ಇದ್ರೆ ಪ್ರೀಮಿಯಂ ಡೌನ್ ಆಗುವ ಸಾಧ್ಯತೆ ಹೆವಿ ಇರ್ತದೆ. ಸೊ ಈಗ ಸೆಕೆಂಡ್ ಸಿಚುವೇಶನ್ ಆಗಿದೆ ಅನ್ನೋ ಡೇಟಾ ನಿಮಗೆ ಗೊತ್ತಿರಲಿ. Okay, so starting with Nifty, ನಾಳೆ ಯಾವ ರೀತಿ ಟ್ರೇಡ್ ಮಾಡ್ತೀರಿ? Okay, let's do with the day angle. Day angle the market ನಮ್ಗೆ ಗೊತ್ತಾಗಿದೆ, ಕ್ಲಿಯರ್ ಆಗಿದೆ. Yes, market earlier level resistance ಗಳನ್ನ ವಾಪಸ್ ಏನ್ ಮಾಡಿದಾನೆ, ಬ್ರೇಕ್ಔಟ್ ಮಾಡಿದಾನೆ, ಸಪೋರ್ಟ್ ತರ ಈಗ ಕ್ರಿಯೇಷನ್ ಶುರು ಆಗಿದೆ. ಟ್ವೆಂಟಿ ಫೋರ್ ಟೂ ಹಂಡ್ರೆಡ್ ಮೇಲೆ ಮಾರ್ಕೆಟ್ ಹೋಲ್ಡ್ ಮಾಡಿದೆ. ನಿಜ ಆಗ್ತಾ ಇದ್ರೆ ನಾಳೆವರೆಗೂ continuously we are trying for the next level target about twenty four thousand five hundred level. So ಅದನ್ನ ನಾವು ನೀಟಾಗಿ ಮಾರ್ಕ್ ಮಾಡೋಣ, that is about twenty four five hundred level. Okay, so ಇದನ್ನ ಯಾಕೆ ನೀಟಾಗಿ ಡ್ರಾ ಮಾಡಿದ್ವಿ, ಏಕೆ ಏನು ಅಂತ ನೋಡ್ಕೊಳ್ರಿ. ಇಲ್ಲಿ ಮೇಜರ್ ಲೆವೆಲ್ ರಿಜೆಕ್ಷನ್ಸ್ ಇದೆಯಾ? ರಿಜೆಕ್ಷನ್ ಇದೆಯಾ? ಎಸ್. ಆಮೇಲೆ ಇಲ್ಲಿ ಮಾರ್ಕೆಟ್ ಬ್ರೇಕ್ಔಟ್ ಆದ್ಮೇಲೆ ಕಂಟಿನ್ಯೂ ಮೇಲ್ಗಡೆ ಹೋಗಿದಾನ? Yes. This is a valuable area. So twenty four five hundred ವರೆಗೂ ಮಾರ್ಕೆಟ್ ನಮಗೆ ಕರ್ಕೊಂಡು ಹೋಗ್ಬೋದು ಅನ್ನೋ ಚಾನ್ಸಸ್ ಇದೆ. So the same time moving average ಹಾಕೋಣ ಸರ್. ಈಗ twenty and two hundred day moving ಅವರೇಜ್ಗಳ ಎರಡೂ ಮೇಲೆ ಮಾರ್ಕೆಟ್ ನಿಂತ್ಕೊಂಡಿದೆ. So next attraction could be fifty day moving average ಅನ್ನೋ ಸಾಧ್ಯತೆ ಇದೆ, ನೋಡೋಣ. Okay, so anyway start with fifteen to thirty minutes ನಾವು. ಸೊ ತರ್ಟಿ ಮಿನಿಟ್ಸ್ ಬಂದಿದ್ದೀವಿ, ಮಾರ್ಕೆಟ್ ನಲ್ಲಿ ನೋಡ್ತಾ ಇದ್ರಿ. ಎಸ್, ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ. ಬ್ರೇಕ್ಔಟ್ ಆಗ್ಬಿಟ್ಟು ಒಂದು ಪುಲ್ ಬ್ಯಾಕ್ ಸಿಗ್ತಾ ಇದೆ ಕಾಣ್ತದೆ. See and go.
So higher low ಆಗ್ತಾ ಇದೆ. ಇನ್ ಕೇಸ್ ಮಾರ್ಕೆಟ್ ನಮಗೆ ಇವತ್ತಿನ high, that is about this level. So in case ಈ ಲೆವೆಲ್ನ ಮಾರ್ಕೆಟ್ ಬ್ರೀಚ್ ಮಾಡ್ತಾ ಇದ್ದಾನೆ, that is about twenty four three fifty ಅನ್ನಂತ ತಗೊಳ್ಳೋಣ. ಲಾಜಿಕಲಿ ತಿಳ್ಕೊಂಡ್ರು ಇದನ್ನ ಬ್ಯಾಕ್ ಸೈಡ್ ಎಳ್ಕೊಂಡು ಹೋದ್ರು ಕೂಡ ಸರ್ ಮಾರ್ಕೆಟ್ ಅಲ್ಲಿ ಇದೊಂದು ವ್ಯಾಲ್ಯೂಯಬಲ್ ಏರಿಯಾ ಅಂತ ನೀವು ಈಸಿಲಿ ಕಂಡಿಟ್ಕೊಳ್ತೀರಿ. Why that one? See this one. ಈಗ ಈಸಿಲಿ ತಿಳ್ಕೊಬೋದಾ? Check out here, rejection, okay, rejection and the today's rejection. So not a simple task here. So ಇಲ್ಲಿ ವ್ಯಾಲ್ಯೂಬಲ್ ಏರಿಯಾ ಇದೆ ಮಾರ್ಕೆಟ್, ಅದಕ್ಕೆ ಇವತ್ತು ಇಲ್ಲಿಂದ ರಿಜೆಕ್ಷನ್ ಆಗಿದೆ. ಓಕೆ, ಸೊ ನಾಳೆ ನಿಮಗೆ ಎಲ್ಲೆಲ್ಲಿ ಓಪನ್ ಆಗುತ್ತೆ ಅನ್ನೋದ್ಮೇಲೆ ಡೇಟಾ ಪ್ರಕಾರ ಟ್ರೇಡ್ ಮಾಡ್ಲಿಕ್ಕೆ ನಾವು ಪ್ಲಾನ್ ಹಾಕೋಣ. ಟ್ರೆಂಡ್ ಲೈನ್ ಡ್ರಾ ಮಾಡೋಣ ಒಂದು ನೀಟಾಗಿ. That is this one. Okay, so market in case ಏನಾದರೂ twenty four thousand one fifty ಅಥವಾ ಟೂ ಹಂಡ್ರೆಡ್ ಈ ರೇಂಜಸ್ ಒಳಗಡೆ, ಒಟ್ಟಿನಲ್ಲಿ ಟ್ವೆಂಟಿ ಫೋರ್ ಒನ್ ಹಂಡ್ರೆಡ್ ಇಂದ ಟ್ವೆಂಟಿ ಫೋರ್ ಟೂ ಹಂಡ್ರೆಡ್ ಒಳಗಡೆ ಆದರೆ ಮೋಸ್ಟ್ ಪ್ರಾಬಬಲಿ ನಿಮಗೆ ರೇಂಜ್ ವರ್ಕೌಟ್ ಆಗುವ ಸಾಧ್ಯತೆ ಇದೆ. ಸೊ ರೇಂಜ್ ಅಂದ್ರೆ ಮಾರ್ಕೆಟ್ ನಿಮಗೆ ಸೈಡ್ ವೈಸ್ ಪ್ರೊಜೆಕ್ಷನ್ ಮಾಡುವ ಸಾಧ್ಯತೆ ಹೆವಿ ಇದೆ. ಇವನ್ ದೋ ಮಾರ್ಕೆಟ್ ನಿಮಗೆ ಲೈಟ್ ಆಗಿ ಒಂದು ನಲವತ್ತು ಪಾಯಿಂಟ್ ಗ್ಯಾಪ್ ಡೌನ್ ಕೊಟ್ಟಿದ್ದಾನಂದ್ರು, like twenty four one twenty ಹತ್ರ ಹತ್ರ. ಸೊ ಇವನ್ ದೋ ಮಾರ್ಕೆಟ್ ನಿಮಗೆ ಏನಾಗ್ಬೋದು, ಲಾಜಿಕಲಿ ಈ ಝೋನ್ ಅಲ್ಲಿ ಇರುವ ಸಾಧ್ಯತೆ ಇದೆ. ಸೊ ಇಲ್ಲ ಮಾರ್ಕೆಟ್ ನಮಗೆ ಮಾರ್ಗಡನ ಹೋಗ್ತಾನಪ್ಪ ಅನ್ನೋದು ಕ್ಲಿಯರಿಟಿ ಇದ್ರೆ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ಮೇಲೆಗಡೆ ಈ ಟ್ರೆಂಡ್ ಲೈನ್ ಕೂಡ ಇಂಟ್ರಾಡೇ ಬ್ರೇಕ್ಔಟ್ ಆಗಿರುತ್ತೆ. ಹೈಯರ್ ಲೋ ಆದ್ರೆ twenty four three fifty, and in case twenty four three fifty breakout ಆಗ್ತಾ ಇದ್ರೆ twenty four five hundred is open window for us. Okay, so in case market gap up open ಆಗಿದೆ ಸರ್, ಡೈರೆಕ್ಟ್ ಆಗಿ ಟ್ವೆಂಟಿ ಫೋರ್ ತ್ರೀ ಫಿಫ್ಟಿ ಹತ್ರ ಹತ್ರ. ಸೊ ಇದು ನಮ್ಮ ವ್ಯಾಲ್ಯೂಬಲ್ ರಿಜೆಕ್ಷನ್ ಏರಿಯಾ ಅಂತ ನಮ್ಗೆ ಗೊತ್ತಿದೆ. ಸೊ ಮಾರ್ಕೆಟ್ ಇಲ್ಲಿ ಲೋ ಬ್ರೇಕ್ ಆಗಿದ್ರೆ ಸ್ಲೋಲಿ ಬಂದು ಇಲ್ಲಿ ಟೈಮ್ ಪಾಸ್ ಆಗ್ತಾ ನಿಂತ್ಕೋಬಹುದು ಅಂಡ್ then to rally, ಅಥವಾ ಇದನ್ನೇ ಬ್ರೀಚ್ ಮಾಡಿ ಕೆಳಗಡೆ ಹೋಗ್ಬೋದು. ಎರಡು ಪಾಯಿಂಟ್ ಇದೆ, that is about twenty four two fifty level ಹತ್ರ. ಓಕೆ, ಟ್ವೆಂಟಿ ಫೋರ್ ತ್ರೀ ಫಿಫ್ಟಿನ ಮಾರ್ಕೆಟ್ ಬ್ರೀಚ್ ಮಾಡಿದ ಗ್ಯಾಪ್ ಅಪ್ ಓಪನ್ ಮಾಡಿ ಹೈಯರ್ ಲೋ ಕೂಡ ಕ್ರಿಯೇಟ್ ಮಾಡ್ತಾ ಅಂದ್ರೆ yes we are having a next level target about twenty four five hundred and easiest and free way and quantity size ಕೂಡ ಅಲ್ಲಿ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಯಾವುದೇ ಪ್ರಾಬ್ಲಮ್ ಇಲ್ಲ. ಓಕೆ, ಸೊ ಈಗ ನಾವು ಗ್ಯಾಪ್ ಅಪ್ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ವಿ, ಗ್ಯಾಪ್ ಡೌನ್ ಆಂಗಲ್ ಇಂದ ಕೂಡ ಥಿಂಕ್ ಮಾಡಿದ್ವಿ. ಕೆಲವೊಮ್ಮೆ ಮಾರ್ಕೆಟ್ ಈಗ abnormal gap up gap down ಆಗಿದೆಯಲ್ಲ. ಯೂಶಲಿ ಎರಡು ದಿನ ರಜೆ ಇತ್ತು ಅಂಡ್ ಎಲೆಕ್ಷನ್ ರಿಸಲ್ಟ್ಸ್ ಕೂಡ ಪೆಂಡಿಂಗ್ ಇದ್ದಿದ್ದು ರಿಸಲ್ಟ್ ಬಂದಿದ್ರಿಂದ ಮಾರ್ಕೆಟ್ ಈ ರೀತಿ ರಿಯಾಕ್ಷನ್ ಮಾಡಿದೆ. ಪ್ರತಿದಿನ ಈ ರೀತಿ ಇರೋದಿಲ್ಲ. ಸೊ ಇವೊಂದು ಮಾರ್ಕೆಟ್ ಈಗ ಈ ರೀತಿ ಆಗಿದೆ. ಇವೊಂದು ಈಗ ಸಂತದ ಮಟ್ಟಿಗೆ ಮಾರ್ಕೆಟ್ ಈಗ ಹ್ಯೂಜ್ ಗ್ಯಾಪ್ ಡೌನ್ ಆಗಿ ಕ್ರಿಯೇಟ್ ಮಾಡಿದೆ, like twenty four one hundred ಹತ್ರ ಹತ್ರ. ಸೊ ಮಾರ್ಕೆಟ್ ಒಂದು ಫಸ್ಟ್ಗೆ ಸಡನ್ಲಿ ಗ್ರೀನ್ ಕ್ಯಾಂಡಲ್ ಮಾಡಿ ಇಲ್ಲಿವರೆಗೂ ಬಂದು ಟೈಮ್ ಪಾಸ್ ಮಾಡಿ ಹೋಲ್ಡ್ ಮಾಡ್ಬೋದು. ಇಲ್ಲ ಮಾರ್ಕೆಟ್ ಏನ್ ಮಾಡುತ್ತೆ, ಟ್ವೆಂಟಿ ಫೋರ್ ತೌಸಂಡ್ ಒನ್ ಹಂಡ್ರೆಡ್ಗೆ ಏನೋ gap down gap down open ಆದ್ಮೇಲೆ ಈ ಗ್ಯಾಪ್ ನ ಫಿಲ್ಅಪ್ ಮಾಡಿ ಇಲ್ಲಿಂದ ರಿಜೆಕ್ಷನ್ಸ್ ಈ ಟ್ರೆಂಡ್ ಲೈನ್ ಹತ್ರ ಹತ್ರ ತಗೊಂಡು ವಾಪಸ್ ಕೆಳಗಡೆ ಕೂಡ ಹೋಗ್ಬೋದು. This is how you read the chart here. So gap down, gap up, flat angle and ಎಲ್ಲ ಟ್ರೆಂಡ್ ಲೈನ್ ವ್ಯಾಲ್ಯೂಬಲ್ ಏರಿಯಾಗಳನ್ನ ನಾವು ಡ್ರಾ ಮಾಡ್ತೀವಿ ಅಂಡ್ ನಮ್ಮ ಅವಕಾಶಗಳಿಗೆ ಕಾಯ್ತಾ ಇರ್ತೀವಿ. ಸೊ ಆಪ್ಷನ್ ಚೇನ್ ನೋಡಿದ್ರೆ ಹೆಂಗಿದ್ರು ಮಂತ್ಲಿ ಎಕ್ಸ್ಪೈರ್ ಇದೆ twenty eight November, very important. Open interest ನೋಡ್ಕೊಳ್ಳಿ ಸದ್ಯದ ಮಟ್ಟಿಗೆ ಟ್ವೆಂಟಿ ಫೋರ್ ತೌಸಂಡ್ ಟೂ ಹಂಡ್ರೆಡ್ ಅಲ್ಲಿ ನಲವತ್ಮೂರು ಲಕ್ಷ, okay, and twenty four thousand bottom ಅಲ್ಲಿ ಐವತ್ತೆಂಟು ಲಕ್ಷ. So these are very comfortable zone ಅಂತ ಕಾಣಿಸ್ತಾ ಇದೆ because put writers are Writing here very well here fifty eight lakhs. Okay, so in the upper side ನೋಡ್ಕೊಂಡ್ರೆ twenty four thousand two hundred ನ ಬಿಟ್ರೆ ಡೈರೆಕ್ಟ್ ಆಗಿ ಮಾರ್ಕೆಟ್ ನಲ್ಲಿ ಔಟ್ ಆಫ್ the ಮನಿ ಒಳಗೆ ಹೈಯೆಸ್ಟ್ ಇರೋದು twenty four thousand three hundred. ಈಗ ನಮಗೆ ಬೇಕಾಗಿರುವ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಲೆವೆಲ್ ಇದೇ ಲೆವೆಲ್ ಇದೆ. ಎಸ್, ನಾಳೆ twenty four three hundred market breakout ಆಗ್ತಾ ಇದ್ರೆ ಈ ಕಡೆ ನೋಡ್ಕೊಳ್ಳಿ ಸರ್, ಅರವತ್ತು ಲಕ್ಷ ಆಲ್ಮೋಸ್ಟ್ ಇಲ್ಲಿ ಪುಟ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. ಸೊ ಆವಾಗ ಈ ಐವತ್ತೊಂಬತ್ತು ಎಪ್ಪತ್ತು ಎಂಬತ್ತು ಅಂತ ಜಾಸ್ತಿ ಆಗ್ತಿದ್ರೆ, ಎಪ್ಪತ್ತೈದು ಅರವತ್ತು ನಲವತ್ತು ಅಂತ ಕಮ್ಮಿ ಆಗ್ತಾ ಇದ್ರೆ ನಾವು ಥಿಂಕ್ ಮಾಡೋದು sir market is about to go for twenty four thousand five hundred next level target ಅಂತ ತಿಳ್ಕೊತೀರಿ. So in the bottom side ನೀವು ನೋಡ್ಕೊಂಡ್ರೆ ಟ್ವೆಂಟಿ ಫೋರ್ ಟೂ ಹಂಡ್ರೆಡ್ ಇಂದ ಕೆಳಗಡೆ ಹೋಗ್ತಾ ಇದ್ರೆ ಮಾರ್ಕೆಟ್ ನಿಮಗೆ ನೀ ಜರ್ಕ್ ಅಥವಾ ಸ್ಲೋ ಮೊಮೆಂಟಮ್ ಹೋಗ್ಬೋದು, because already ಪುಟ್ ನಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ till twenty four thousand level. So ಈ ರೀತಿ ನೀವು ಓಪನ್ ಇಂಟ್ರೆಸ್ಟ್ ನ ನೀಟಾಗಿ ಓದ್ಕೊಂಡು ಟ್ರೇಡ್ ಮಾಡ್ತೀರಿ. ಸೊ ನಿಫ್ಟಿನ ಇಷ್ಟ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದ್ವಾ. Let's go to the Bank Nifty here. Bank ನಿಫ್ಟಿದು monthly expiry ಬುಧವಾರ ಇದೆ. ಸೊ ಇದನ್ನ ನೀಟಾಗಿ ಡೇ ಆಂಗಲ್ ಒಳಗೆ ನೋಡಿದ್ರೆ ಮಾರ್ಕೆಟ್ ಹೆಂಗ್ ಕಾಣುತ್ತೆ? Yes sir, look at here. Trend line market breakout ಮಾಡಿದ್ಯಾ? Yes sir. ನಾವು ಸೊ ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ರಿಜೆಕ್ಷನ್ ನ ನೀಟಾಗಿ ಡ್ರಾ ಮಾಡ್ಕೊಳ್ತೀರಿ. That's about here. So horizontal ray ಹಾಕೋಣ. That is exactly rejection ಇರೋದು ಕಾಯ್ತಾ ಇರೋದು fifty two thousand five hundred level. Multiple time market ಇದನ್ನ ರಿಜೆಕ್ಷನ್ ಮಾಡಿದೆ, ನಮ್ಮ ಕಣ್ಣು ಮುಂದೆನೆ ಇದೆ ಸರ್. ಸೊ ಈಗ ನೆಕ್ಸ್ಟ್ ಲೆವೆಲ್ ನಮ್ಗೆ ಕಾಣೋದೇನು ಮಾರ್ಕೆಟ್ ಈಗ ಅಂಡ್ ಇವನ್ ಅಬ್ಸ್ಟ್ರಕ್ಷನ್ ಇರೋದು fifty two thousand five hundred level. So fifteen minute switch ಮಾಡೋಣ ಅಂಡ್ ಅಬ್ಸರ್ವೇಷನ್ ಮಾಡೋಣ. ಈಗ ಇಲ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ನ ನೀಟಾಗಿ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಸೊ ನಾನೇನ್ ಮಾಡ್ತೀನಿ, ನೀಟಾಗಿ ಒಂದು ಬಾಕ್ಸ್ ಅಥವಾ ರೆಕ್ಟಾಂಗಲ್ ತಗೊಳ್ತೀನಿ. ಸೊ ಇವತ್ತಿನ ಹೈ ಅಂಡ್ ಇವತ್ತಿನ ಲೋ. ಸೊ ಮಾರ್ಕೆಟ್ ನೋಡ್ಕೊಂಡ್ರೆ ಮೋಸ್ಟ್ ಆಫ್ ಟೈಮ್ ಇದೇ ಝೋನ್ ಒಳಗಡೆ ಟೈಮ್ ಪಾಸ್ ಮಾಡಿದ. ಸೊ ನಾಳೆ ಕೂಡ ಇದೇ ಝೋನ್ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳು ಈಸಿ ವರ್ಕ್ ಆಗುತ್ತೆ. ಇಲ್ಲ, ಇವೊಂದು ಇದನ್ನ ರೆಕಾರ್ಡ್ ಆದ್ರೆ ಮ್ಯಾಕ್ಸಿಮಮ್ ನಿಮಗೆ ಟಾರ್ಗೆಟ್ ಹೋದು around two hundred to two fifty points. So ಇಲ್ಲಿ ನಿಮ್ ಸ್ಮಾಲ್ ಎಸ್ ಎಲ್ ಇಟ್ಕೊಂಡು ಟ್ರೈ ಮಾಡಿದ್ರೆ ಒಂದ್ಸಲ ಮಾಡ್ಬೋದು. ಎಸ್, ಇನ್ ಕೇಸ್ ಮಾರ್ಕೆಟ್ ನಿಮಗೆ ಈ ಫ್ಲಾಟ್ ಆಗಿ ಓಪನ್ ಆಗಿಲ್ಲ, ಫಿಫ್ಟಿ ಟೂ ತೌಸಂಡ್ ಹತ್ರ ಓಪನ್ ಆಗಿದೆ, around one fifty to two hundred points gap down ಅಂತ ತಿಳ್ಕೊಟ್ರೆ ಮಾರ್ಕೆಟ್ ವಿದಿನ್ the zone ಇದ್ರೆ ವಾಪಸ್ ಏನಾಗುತ್ತೆ ಅಥವಾ ಸ್ಟ್ರಾಡಲ್ಗಳು ಈಸಿಲಿ ವರ್ಕ್ ಆಗುತ್ತೆ. ಸೊ ಇನ್ ಕೇಸ್ ಈ ರೇಂಜ್ ನ ಮಾರ್ಕೆಟ್ ರೀಚ್ ಮಾಡಿದ್ರೆ fifty two thousand next level lower high ಆದ್ರೆ ನಮಗೆ ಕಾಣ್ತಾ ಇರೋದು valuable area fifty one thousand seven hundred to eight hundred level ವರೆಗೂ ಮಾರ್ಕೆಟ್ ಬರ್ಬೋದು, because earlier resistance like work like a support ನಾವು. ಓಕೆ, ಸೊ ಇದನ್ನ ಅರ್ಥ ಮಾಡ್ಕೊಂಡಿದ್ರಿ. ಇವನ್ ಮಾರ್ಕೆಟ್ ನಮಗೆ ಹ್ಯೂಜ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದೆ ಫಿಫ್ಟಿ ಒನ್ ನೈನ್ ಹಂಡ್ರೆಡ್ ಅಂದ್ರೂ ಕೂಡ. ಸೊ ಇದು ಸದ್ಯದ ಮಟ್ಟಿಗೆ ಫಿಫ್ಟಿ ಟು ಟೂ ಹಂಡ್ರೆಡ್ ಹತ್ರ ಕ್ಲೋಸ್ ಆಗಿದೆ. Sir, it's not a small amount. Okay, around ನೀವು three hundred to four hundred points ಕೆಳಗಡೆ ಓಪನ್ ಆದ್ರೂ ಕೂಡ ವಾಪಸ್ ಮಾರ್ಕೆಟ್ ಇಂದ ಕ್ಲೇಮ್ ಮಾಡಿ ಇಲ್ಲೇ ಮತ್ತೆ ಹೋಗಿ ಸಡ್ವೆ ಆಗ್ಬೋದು. ಇಲ್ಲ, ಮಾರ್ಕೆಟ್ ಇದನ್ನ ಲೋ ಬ್ರೇಕ್ ಆಗಿ ಇಲ್ಲಿ ಬಂದ್ರೆ ನಾವು ಇಲ್ಲಿ ಬಾಯಿಂಗ್ ಅಪರ್ಚುನಿಟಿ ಹುಡುಕ್ಲಿಕ್ಕೆ ನೋಡ್ತೀರಿ. So this is how you plan. Yes, market huge gap up ಮಾಡಿದ್ರೆ ಫಿಫ್ಟಿ ಟು ಫೈವ್ ಹಂಡ್ರೆಡ್ ಹತ್ರ ಹತ್ರ ಒಂದು ಮಾರ್ಕೆಟ್ ಇಲ್ಲಿಂದ ಸಡನ್ಲಿ ರಿಜೆಕ್ಷನ್ ಆಗ್ಬೋದು because of major valuable rejection area. So ಇದನ್ನ ಮೇಲ್ಗಡೆ ಮಾರ್ಕೆಟ್ ಹೈಯರ್ ಲೋ ಮಾಡ್ತಾ ಇದ್ರೆ yes we can go for next level highest target about to go around fifty to eight hundred levels. So ಯಾಕೆ fifty to eight hundred illogical ಮಾತಾಡ್ತಿದ್ವಾ? No sir, this is a gap area where market has not at all traded. So ನಮಗೆ ಏನ್ ಬೇಕಾಗಿದೆ, ಫಿಫ್ಟಿ ಟು ಫೈವ್ ಹಂಡ್ರೆಡ್ ಮೇಲೆಗಡೆ ಮಾರ್ಕೆಟ್ ನಿಂತ್ಕೊಳ್ತಾ ಇದೆ. ಯಾವುದೂ ಕ್ಯಾಂಡಲ್ ಇಲ್ಲಿ ನಿಂತ್ಕೊಂಡಿಲ್ಲ, ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ಕೋಬಹುದು ನಿಂತ್ಕೊಂಡಿದೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದ್ರೆ we are going to go fifty to eight hundred level ಅನ್ನೋ ಡೇಟಾ ಗೊತ್ತಿರಲಿ. ಓಕೆ, ವ್ಯಾಲ್ಯೂಬಲ್ ಏರಿಯಾನ ನಾವು ಮಾರ್ಕ್ ಮಾಡಿದ್ವಿ around fifty two thousand okay three hundred level, fifty two thousand level and fifty two thousand fifty one thousand seven hundred level, fifty two five hundred level and fifty two eight fifty level. Okay, so option chain ನೋಡೋಣ. ಬ್ಯಾಕ್ ಗ್ರೌಂಡ್ ಅಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಾಗಿದೆಪ್ಪ ಅಂದ್ರೆ ಫಿಫ್ಟಿ ಟೂ ತೌಸಂಡ್ ಅಲ್ಲಿ ಹತ್ತೊಂಬತ್ತು ಲಕ್ಷ ಚಿಲ್ಲರೆ ಇದ್ದಾರೆ, ಈ ಕಡೆ ಇಪ್ಪತ್ತು ಲಕ್ಷ ಜನ ಇದೆ. Obviously straddle people, but in case out of money ಒಳಗಡೆ ಕಾಲ್ ನಲ್ಲಿ ಥಿಂಕ್ ಮಾಡಿದ್ರೆ we have highest open interest at fifty two five hundred. So ಅದರ ಮಧ್ಯದ ಕೂಡ ಮಾರ್ಕೆಟ್ ಫಿಫ್ಟಿ ಟು ಟೂ ಹಂಡ್ರೆಡ್ ಅಲ್ಲಿ ಕೂಡ ಹದಿನಾಲ್ಕು ಲಕ್ಷ ಅರವತ್ತು ಸಾವಿರ ಇದ್ದಾರೆ. ಸೊ ಆಸ್ ಆಫ್ ನಾವು ಇದನ್ನ ಮಾರ್ಕೆಟ್ ನಲ್ಲಿ ಎಸ್ ಅಟ್ the ಮನಿನ ನೀವು ಡಿಸ್ಕೌಂಟ್ ತಗೊಂಡ್ರೆ ಫಿಫ್ಟಿ ಟು ತ್ರೀ ಹಂಡ್ರೆಡ್ ಮೇಲ್ಗಡೆ ಮಾರ್ಕೆಟ್ ಹೋಗ್ತಾ ಇದ್ರೆ ಫಿಫ್ಟಿ ಟು ಫೈವ್ ಹಂಡ್ರೆಡ್ ವರೆಗೂ ಮಾರ್ಕೆಟ್ ಹೋಗುವ ಸಾಧ್ಯತೆ ಎಲ್ಲ ಜಾಸ್ತಿ ಇದೆ. ಇಲ್ಲ market fifty to five hundred ಕೂಡ ಬ್ರೀಚ್ ಆಗಿದೆ. ಟೆಕ್ನಿಕಲ್ ಲೆವೆಲ್ ಇಂದ ಕೂಡ ಓಪನ್ ಇಂಟ್ರೆಸ್ಟ್ ನಲ್ಲಿ ಹತ್ತೊಂಬತ್ತು ಲಕ್ಷದ್ದು ಸ್ಲಾಶ್ ಆಗಿ ಹತ್ತು ಹದಿನಾಲ್ಕು ಅಂತ ಕಡಿಮೆ ಆಗ್ತಾ ಬರ್ತಾ ಇದ್ರೆ we are having next level target is directly at fifty three thousand, because ನಡುವೆ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕೂಡ ಯಾವುದೇ ರೀತಿ ಬಿಲ್ಟಪ್ ಇಲ್ಲ. ಓಕೆ, ಬಾಟಮ್ ಅಲ್ಲಿ ಫಿಫ್ಟಿ ಟೂ ತೌಸಂಡ್ ಮಾರ್ಕೆಟ್ ಏನಾದ್ರು ಬ್ರೀಚ್ ಆದ್ರೆ, ಹೆಂಗಿದ್ರು ನಾವು ಬಾಕ್ಸ್ ಮಾರ್ಕ್ ಮಾರ್ಕ್ ಮಾಡಿದೀವಲ್ಲ ಅದನ್ನ ಬ್ರೀಚ್ ಆದ್ರೆ ಡೈರೆಕ್ಟ್ ಆಗಿ ಮಾರ್ಕೆಟ್ ಹೋಗ್ತಾ ಇರೋದು fifty one thousand six hundred level sir, because ಅಲ್ಲಿ ಹದಿನೆಂಟು ಲಕ್ಷದ ಅರವತ್ತಾರು ಸಾವಿರ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. ಸೊ ನಮಗೆ ಈಗ ಬಾಕ್ಸು ಅಂಡ್ ಓಪನ್ ಇಂಟ್ರೆಸ್ಟ್ ಎರಡೂ ಕತೆ ಸೇಮೇ ಹೇಳ್ತಾ ಇದೆ. So let's come to the Fin Nifty because ನಾಳೆ ಮಂತ್ಲಿ ಎಕ್ಸ್ಪೈರಿ ಇದೆ. ಓಕೆ, ಸೊ ಅದಕ್ಕೋಸ್ಕರ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಈಗ ಲೆವೆಲ್ಸ್ ನ ಡ್ರಾ ಮಾಡೋದು. So switch to one hour ನಾವು. ಸೊ ಒನ್ ಅವರ್ ನ ಸ್ವಿಚ್ ಮಾಡಿದ್ರೆ ಸೊ ಸದ್ಯದ ಮಟ್ಟಿಗೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ಹೈಯೆಸ್ಟ್ ರಿಜೆಕ್ಷನ್ ಏರಿಯಾ ಎಲ್ಲಿದೆಪ್ಪ? So this is where market ನಿಮಗೆ ರಿಜೆಕ್ಷನ್ ಕಂಡಿರ್ಬೋದು. That is where the market has stopped here, twenty four thousand one twenty level. So ಸದ್ಯದ ಮಟ್ಟಿಗೆ ಈಸಿಲಿ ಏನ್ ಮಾಡೋಣಪ್ಪ ಅಂದ್ರೆ ಇದನ್ನ ಮಾರ್ಕೆಟ್ ಬ್ರೀಚ್ ಆಗಿದೆ ನಿಜ ಆದ್ರೆ ನೆಕ್ಸ್ಟ್ ಲೆವೆಲ್ ಮಾರ್ಕೆಟ್ ರಿಜೆಕ್ಷನ್ ಕಾಣ್ತಿರೋದು twenty four thousand two hundred and fifty level. ಅದನ್ನು ದಾಟ್ತಾ ಇದ್ರೆ ನಾವು ನೆಕ್ಸ್ಟ್ ಮಾರ್ಕ್ ಮಾಡೋದು around twenty four thousand four hundred level. So ಈ ರೀತಿ ನೀವು ಮಾರ್ಕ್ ಮಾಡ್ಕೊಳ್ತೀರಿ, because next level ರಿಜೆಕ್ಷನ್ಸ್ಗಳೇ ನಮಗೆ ಹೆಲ್ಪ್ ಆಗುತ್ತೆ. ಸೊ ಇದನ್ನ ತರ್ಟಿ ಮಿನಿಟ್ ಸ್ವಿಚ್ ಮಾಡಿದ್ರೆ ಇದನ್ನ ಬಾಕ್ಸ್ ರೀತಿನೇ ಡ್ರಾ ಮಾಡ್ತೀನಿ, just like a bank here. So bank Nifty ಇದನ್ನ ಬಾಕ್ಸ್ ರೀತಿ ಡ್ರಾ ಮಾಡಿದೀನಿ ಅಂಡ್ ಮೇಲ್ಗಡೆ ಕೂಡ ಇಂಪಾರ್ಟೆಂಟ್ ಲೆವೆಲ್ಸ್ ಮಾರ್ಕ್ ಮಾಡಿದೀನಿ. ಯಾಕೆ ಇದನ್ನ ವ್ಯಾಲ್ಯೂಬಲ್ ಏರಿಯಾ ಅಂತ ಅಂತಿದೀವಿ ಅಂದ್ರೆ, ಸಿ ಮಾರ್ಕೆಟ್ ಇಲ್ಲಿ ಕೂಡ ಅರ್ಲಿ ಬಾಕ್ಸ್ ಕ್ರಿಯೇಟ್ ಮಾಡಿತ್ತು, ಬ್ರೇಕ್ ಡೌನ್ ಆಗಿ ವಾಪಸ್ ಈ ಲೆವೆಲ್ ನ ದಾಟಿಲ್ಲ, that is twenty four thousand one twenty level. And ನಾಳೆ ಕೂಡ ಮಾರ್ಕೆಟ್ ನಿಮಗೆ ಮೇಲ್ಗಡೆ ಹೋಗಿ ಇದೇ ಝೋನ್ ಅಲ್ಲಿ ಟೈಮ್ ಪಾಸ್ ಯಾಕೆ ಆಗಬಾರ್ದು ಅನ್ನೋ ಡೇಟಾ ಇದೆ, because background ಅಲ್ಲಿ ಆಗಿದೆ, why not today ಅಥವಾ ಟುಮಾರೋ ಅನ್ನೋ ಡೇಟಾ ನೀವು ತಿಳ್ಕೊಬಹುದು. ಓಕೆ, ಸೊ ಇನ್ ಕೇಸ್ ಮಾರ್ಕೆಟ್ ಇದೇ ಝೋನ್ ಒಳಗಿದ್ರೆ ವಾಪಸ್ ಮತ್ತೆ twenty four thousand round number psychology ಇದೆ. ಎಕ್ಸ್ಪೈರಿ ಟ್ವೆಂಟಿ ಫೋರ್ ತೌಸಂಡ್ಗೆ ಓಪನ್ ಆಗ್ಬೋದು, ಅದು ಕ್ಲೋಸ್ ಆಗ್ಬೋದು ಅನ್ನೋ ಡೇಟಾ ಪ್ರಕಾರ ನೀವೇನ್ ಮಾಡ್ಬೋದು, ಸ್ಟ್ರಾಡಲ್ ಸ್ಟ್ರಾಂಗಲ್ ವರ್ಕೌಟ್ ಮಾಡ್ಬೋದು, ಈಸಿಲಿ ಇದರಿಂದ ದುಡ್ಡು ಆಗುತ್ತೆ. ಸೊ ಶಾರ್ಟ್ ಸೆಲ್ಲಿಂಗ್ ಅಥವಾ ಶಾರ್ಟ್ ಶಾರ್ಟ್ ಸ್ಟ್ರಾಡಲ್ ಅಥವಾ ಶಾರ್ಟ್ ಆಂಗಲ್ ಇಂದ ಮಾತಾಡ್ತಿದ್ದೀನಿ. ಓಕೆ, ಮಾರ್ಕೆಟ್ ನಲ್ಲಿ ನಮಗೆ ಇದನ್ನ twenty four thousand level, exactly twenty three thousand nine fifty ಏನೋ ಬರುತ್ತೆ. ಬ್ರೇಕ್ ಡೌನ್ ಆಗಿದೆ, ಲೋವರ್ ಹೈ ಆದ್ರೆ then only we can think easy go till twenty three seven hundred eight hundred to seven hundred level. Okay, market even ಇದನ್ನ ಗ್ಯಾಪ್ ಅಪ್ ಆಂಗಲ್ ಅಲ್ಲಿ, because twenty four thousand fifty seven ಹತ್ರ ಕ್ಲೋಸ್ ಆಗಿದೆ ಅಲ್ಲ, ಟ್ವೆಂಟಿ ಫೋರ್ ಒನ್ ಟ್ವೆಂಟಿಗೆ ಗ್ಯಾಪ್ ಅಪ್ ಓಪನ್ ಆದ್ರೂ ವಾಪಸ್ ಮಾರ್ಕೆಟ್ ರೀಕ್ಲೇಮ್ ಆಗಿ ಒಳಗಡೆ ಬರಬಹುದು. ಅಥವಾ twenty four thousand one twenty ಮೇಲೆ ನಿಂತ್ಕೊಂಡು ಹೈಯರ್ ಲೋ ಮಾಡ್ತಾ ಇದ್ರೆ twenty four thousand two thirty maximum level ಇದೆ. Because ಇಲ್ಲಿ ಮಾರ್ಕೆಟ್ ಬಹಳಷ್ಟು ವ್ಯಾಲ್ಯೂಬಲ್ ಕ್ರಿಯೇಷನ್ ಮಾಡಿದೆ ಸೆಲ್ಲಿಂಗ್ ತರ. So in case twenty four two thirty ಅಥವಾ twenty four two forty breakout ಆದ್ರೆ then only we can think about a twenty four four hundred level. So ಸದ್ಯದ ಮಟ್ಟಿಗೆ ಈಸಿ ಕೆಲಸ ಏನ್ ಮಾಡ್ತೀರಿ, twenty four one twenty break ಆಗಿದಾನ, higher low ಆಗ್ತಿದಾನ, target ಮಾಡಿ ಇಲ್ಲಿವರೆಗೂ. ಸೊ ಇದನ್ನ ಬ್ರೇಕ್ಔಟ್ ಆಗಿ ಹೈಯರ್ ಲೋ ಮಾಡಿದಾನ, ಟಾರ್ಗೆಟ್ ಮಾಡಿ ಇಲ್ಲಿವರೆಗೂ, ಈ ರೀತಿ ಮಾಡ್ತೀರಿ. ಎಸ್, ಇಲ್ಲಿಂದ ರಿಜೆಕ್ಷನ್ ಸಿಗ್ತಾ ಇದೆ, ಸೆಲ್ಲಿಂಗ್ ಮಾಡ್ಲಿಕ್ಕೆ ಹೋಗ್ತೀರಿ. ಈ ರೀತಿ ವ್ಯಾಲ್ಯೂಯಬಲ್ ಏರಿಯಾ ಹತ್ರ ಮಾರ್ಕೆಟ್ ಏನ್ ಮಾಡತ್ತೆ ಅನ್ನೋದ್ರ ಬೇಸಿಸ್ ಮೇಲೆ ನಮ್ಮ ಪೊಸಿಷನ್ಸ್ ಆಟೋಮೆಟಿಕ್ಲಿ ಕ್ರಿಯೇಟ್ ಆಗುತ್ತೆ, ರೈಟ್? ಓಕೆ, ಸೊ ಈ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ, gap up, gap down and flat angle ಅಲ್ಲಿ. ಮಂತ್ಲಿ ಎಕ್ಸ್ಪೈರ್ ಇದೆ, ಬಿ ಕೇರ್ಫುಲ್. ಮಾರ್ಕೆಟ್ ನಲ್ಲಿ anything volatility can be happening tomorrow. Okay, open interest heavily built up ಆಗಿರೋದು ಟ್ವೆಂಟಿ ಫೋರ್ ತೌಸಂಡ್ ಅಲ್ಲಿ ಒಂಬತ್ತು ಲಕ್ಷದ ಎಪ್ಪತ್ತಾರು ಸಾವಿರ in the put side out of the money, and call ನಲ್ಲಿ ಔಟ್ ಆಫ್ the money ಒಳಗೆ ಹೆವಿಯೆಸ್ಟ್ ಬಿಲ್ಟ್ ಅಪ್ ಆಗಿರೋದು twenty four one hundred level. So ನಮಗೆ ಬೇಕಾಗಿರೋದು important level twenty four one hundred market breach ಆಗ್ತಾ ಇದ್ರೆ we are going to reach about twenty four thousand two fifty to two hundred three hundred level. So and exactly market ಕೂಡ ಎಕ್ಸಾಕ್ಟ್ಲಿ ಹತ್ತು ಲಕ್ಷ ಚಿಲ್ಲರೆ ಜನ ಅಲ್ಲೇ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ. ಓಕೆ, ಸೊ ಮಾರ್ಕೆಟ್ ಈಗ ಸದ್ಯದ ಮಟ್ಟಿಗೆ ಹ್ಯೂಜ್ ಫಿಟ್ ಪೊಸಿಷನ್ ಇದೆ, because open interest heavily built up ಇದೆ ಕಾಲ್ ನಲ್ಲಿ. ಅದೇ ಪುಟ್ ನಲ್ಲಿ ನೋಡ್ಕೊಂಡ್ರೆ ಟ್ವೆಂಟಿ ಫೋರ್ ತೌಸಂಡ್ ಬಿಟ್ರೆ ಡೈರೆಕ್ಟ್ ಆಗಿ ಮಾರ್ಕೆಟ್ ಇರೋದು ಟ್ವೆಂಟಿ ತ್ರೀ ಏಟ್ ಹಂಡ್ರೆಡ್ ವರೆಗೂ. ಅಂಡ್ ನಾವು ಬಾಕ್ಸ್ ಡ್ರಾ ಮಾಡಿದ ಪ್ರಕಾರ ಟ್ವೆಂಟಿ ಫೋರ್ ತೌಸಂಡ್ ಏನೋ market in case lower high ಮಾಡ್ತಾ ಇದ್ರೆ ಅದ್ರ ಕೆಳಗಡೆ we are going to go for twenty three eight hundred level ಅಂತ ನೀವು ಮೈಂಡಲ್ಲಿ ಇಟ್ಕೊಳ್ತೀರಿ ಅಂಡ್ ಟ್ರೇಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರಿ. ಇಲ್ಲ ಮಾರ್ಕೆಟ್ ಕೆಳಗಡೆ ಹೋಗುತ್ತಪ್ಪ ಅಂದ್ರೆ ಕಾಲ್ ಸೆಲ್ ಮಾಡ್ತೀರಿ, ಮೇಲ್ಗಡೆ ಹೋಗ್ತಂದ್ರೆ ಪುಟ್ ಸೆಲ್ ಮಾಡ್ತೀರಿ. ಈ ರೀತಿ ಕಾನ್ಸರ್ವೇಟಿವ್ ಅಪ್ರೋಚ್ ಕೂಡ ಈಸಿಲಿ ತಗೋಬಹುದು. ಓಕೆ, ಸೊ ಮಂತ್ಲಿ ಎಕ್ಸ್ಪೈರ್ ಇದೆ, be careful that. So Sensex ನೋಡೋಣ, ಸೇಮ್ ಟು ಸೇಮ್ ನಿಫ್ಟಿ ತರನೇ ಕಾಣುತ್ತೆ, ಏನು ಡಿಫ್ರೆನ್ಸ್ ಇಲ್ಲ. ಸಿಂಪ್ಲಿ ಏನ್ ಮಾಡೋಣ, ಇದಕ್ಕೆ ಸಪೋರ್ಟ್ ರೆಸಿಸ್ಟೆನ್ಸ್ ಅಷ್ಟೇ ಮಾರ್ಕ್ ಮಾಡಿ ಇಟ್ಕೋಣ. ಸೊ ಸದ್ಯದ ಮಟ್ಟಿಗೆ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಕಾಯ್ತಾರು ಅರೌಂಡ್ this one. Okay, so ಈಗ ಸದ್ಯದ ಮಟ್ಟಿಗೆ ಇದು ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಯಾಕೆ ಸುಮ್ಮನೆ ಡ್ರಾ ಮಾಡಿದ್ವಾ? No sir, this is a rejection. So support, rejection, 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 rejection and the rejections. So ಯಾವ್ದಪ್ಪ ಲೆವೆಲ್ ಅಂದ್ರೆ eighty thousand six hundred level. So eighty thousand six hundred ಮೇಲೆಗಡೆ ಮಾರ್ಕೆಟ್ ಹೋಗ್ತಾ ಇದ್ರೆ easy point to go high to for eighty one thousand to eighty one two hundred level. Next level rejections ಅಲ್ಲೇ ಬರುತ್ತೆ.
ಎಸ್, ಮಾರ್ಕೆಟ್ ಇದರಿಂದ ಝೋನ್, ಇದೇ ಝೋನ್ ಒಳಗಡೆ ಮಾರ್ಕೆಟ್ ಆಲ್ಮೋಸ್ಟ್ ನಿಮಗೆ ಬೌಂಡ್ರಿ ಲೆಕ್ಕ ಕೆಲಸ ಮಾಡ್ಬೋದು. ಇವನ್ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡೋದು. Around eighty thousand six hundred ಹತ್ರ ಮಾರ್ಕೆಟ್ ಓಪನ್ ಆಗಿದೆ. ಆವಾಗ ಮಾರ್ಕೆಟ್ ನಿಮಗೆ ಲೋವರ್ ಹೈ ಆಗ್ತಾ ಇದೆ. ಸ್ಲೋಲಿ ನಿಮ್ಮಿಂದ ಕಾಲ್ ಸೆಲ್ ಮಾಡ್ತಾ ಕೂತ್ಕೋಬಹುದು. That is how you read. Okay, ಇಲ್ಲ ಮಾರ್ಕೆಟ್ ನಮಗೆ ಇವನ್ ಬ್ರೇಕ್ ಡೌನ್ ಕೂಡ ಕ್ರಿಯೇಟ್ ಮಾಡಿ ಅಂತ ಲಾಜಿಕಲ್ ಥಿಂಕ್ ಮಾಡೋಣ. ಯಾವ ರೀತಿ ಬ್ರೇಕ್ ಡೌನ್? ಸೊ ಈ ಬಾಕ್ಸ್ ನಾವು ಡ್ರಾ ಮಾಡಿದ್ವಿ. ಮಾರ್ಕೆಟ್ ಒಳಗೆ ಏಯ್ಟಿ ತೌಸಂಡ್ ಕೆಳಗಡೆ ಟ್ರೇಡ್ ಆಗ್ತಾ ಇದೆ, ಲೋವರ್ ಹೈ ಆಗ್ತಾ ಇದ್ರೆ maximum earlier level rejection to work like a support. ನಾವು ಸೆವೆಂಟಿ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ವರೆಗೂ ಬರಬಹುದು. Why not ಅನ್ನೋ ಕ್ವೆಶನ್ ಮಾಡ್ಕೊಳ್ಳಿ. ಸೊ ಇದರಿಂದ ಝೋನ್ ಒಳಗಡೆ ಫ್ಲಾಟ್ ಆಗಿದೆ, ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಇದ್ರ ಒಳಗಡೆ ಇದೆ. ಏಯ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಏಯ್ಟಿ ತೌಸಂಡ್ ಒಳಗಡೆ ಇದೆ. ಸೊ ನಮ್ಮ ಪ್ಲಾನ್ ಆಫ್ ಆಕ್ಷನ್ಸ್ ಏನಿರುತ್ತೆ, ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ಗಳೇ ಇರಲಿ. Because market congestion ಇದ್ದಾಗ ನಾವು ಟ್ರೇಡ್ ಮಾಡೋದು ಉಪಯೋಗ ಇಲ್ಲ. ನಮಗೆ ಬೇಕಾಗಿರೋದು ಫ್ರೀ ವೇ. ಈ ರೀತಿ ಮೊಮೆಂಟಮ್ ಆಗುವ ಕ್ಷೇತ್ರಗಳು ಬೇಕಾಗುತ್ತೆ. ಸೊ ಈ ರೀತಿ ಮಾರ್ಕೆಟ್ ಕಂಜೆಷನ್ ಆಗುವಾಗ ನೀವೇನು ದುಡ್ಡು ಮಾಡ್ಲಿಕ್ಕೆ ಆಗಲ್ಲ, ನೋಡ್ಕೋಬಹುದು. ಬ್ಯಾಕ್ ಗ್ರೌಂಡ್ ನಲ್ಲಿ ಪ್ರತಿ ಸಲ ಈ ರೀತಿ ಆಗಿರ್ತದೆ. ನಮ್ಗೆ ಬೇಕಾಗಿದೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗಬೇಕು ಅಥವಾ ಬ್ರೇಕ್ಔಟ್ ಆಗಬೇಕು, ಅಥವಾ ಮಾರ್ಕೆಟ್ ಒಂದು ಮೊಮೆಂಟಮ್ ಶೋಕಾಸ್ ಮಾಡ್ತಾ ಇದ್ರೆ then only you can make a money easily. Yeah, so ಇದರೊಳಗಡೆ ಓಪನ್ ಇಂಟ್ರೆಸ್ಟ್ ನೋಡಿ ಉಪಯೋಗ ಇಲ್ಲ, because heavily open interest ಯಾವ ರೀತಿ ಬಿಲ್ಟಪ್ ಆಗಿರುವುದಿಲ್ಲ. Because ಇದ್ರದ್ದು ಎಕ್ಸ್ಪೈರಿ ಈ ಶುಕ್ರವಾರದ ಮಂತ್ಲಿ. ಓಕೆ, ಸೊ ಇವತ್ತು ನಾವೇನೇನು ಡಿಸ್ಕಷನ್ ಮಾಡಿದ್ವಿ, ನಿಫ್ಟಿ ಒಳಗಾಗ್ಲಿ, BANK NIFTY ಒಳಗಾಗ್ಲಿ, ಸೆನ್ಸೆಕ್ಸ್ ನಲ್ಲಾಗ್ಲಿ, ಫಿನ್ ನಿಫ್ಟಿನಲ್ಲಾಗ್ಲಿ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡಿದೀವಿ. ಇದ್ರೊಳಗೆ ಏನಾದ್ರು ಚೇಂಜಸ್ ಇದ್ರೆ ಟೆಲಿಗ್ರಾಮ್ ನಲ್ಲಿ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆಯಲ್ಲ, ಅದ್ರೊಳಗೆ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಅದನ್ನು ಬಿಟ್ರೆ ಏನೋ ಡೌಟ್ಸ್ ಇದ್ರೆ ನೀವು ಏನ್ ಮಾಡ್ತೀರಿ, ವಾಟ್ಸ್ಆಪ್ ಮಾಡ್ತೀರಿ, ಮೆಸೇಜ್ ಮಾಡ್ತೀರಿ ಅಥವಾ ಕಮೆಂಟ್ ಅಲ್ಲಿ ಹಾಕ್ತೀರಿ, ನಾವು ಡಿಸ್ಕಷನ್ ಮಾಡೋಣ. So pre market morning session ಒಳಗಡೆ ಕೆಲವೊಂದು ಇಂಪಾರ್ಟೆಂಟ್ ಸ್ಟಾಕ್ಸ್ ನ ಟ್ರೇಡ್ ಯಾವ ರೀತಿ ಮಾಡೋದ್ ಬಗ್ಗೆ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಮತ್ತೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಇಂಪಾರ್ಟೆಂಟ್ ಸ್ಟಾಕ್ಸ್ ಬಗ್ಗೆ ಕಮೆಂಟ್ ಅಲ್ಲಿ ಹಾಕ್ತೀರಾ. ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಅಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡ್ತಾನೆ ಇರ್ತೀರಿ. Thank you, thank you very much. ನಾವು.